ಪ್ರಮುಖವಾಗಿ ಪಚ್ಚೆ ನಂಜುಂಡಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮೊದಲಿಗೆ ನಾನು ಮಾತಾಡಿಸ್ತೀನಿ. ಸರ್, DK Shivakumar ಅವರು ಹೇಳಿದಂತ ಒಂದು ಮಾತು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಜೊತೆಗೆ ನಿನ್ನೆ ಸಂಜೆವರೆಗೂ ಕೂಡ ಪ್ರತಿಭಟನೆ ಮಾಡೋದಿಲ್ಲ, ನೀವು ಸಮ ಕ್ಷಮೆ ಕೇಳಿದ್ರೆ ಅಂತ ಹೇಳಿದ್ರು. ಆದ್ರೆ ಕ್ಷಮೆ ಕೇಳುವಂತೆ ಮಾಡೋ ಕ್ಷಮೆ ಕೇಳುವಂತ ಕೆಲಸನೇ ಮಾಡ್ಲಿಲ್ಲ. ಏನ್ ಸರ್ ಅವರ ಏನ್ ನಡೆ ಏನ್ ಅನಿಸ್ತದೆ ಅಂತ?
ಅವ್ರದ್ದು ದುರಂಕಾರದ ವರ್ತನೆ. ಕಳೆದ ಚುನಾವಣೆಯಲ್ಲಿ ಮಂಡ್ಯಕ್ಕೆ ಬಂದು ಭಿಕ್ಷೆ ಕೇಳಿದ್ರು, ಪೆನ್ನು ಪೇಪರ್ ಕೊಡಿ, ನಾ ಮಂಡ್ಯನ ಬದಲಾಯಿಸ್ತೀನಿ, ಕರ್ನಾಟಕನ ಬದಲಾಯಿಸ್ತೀನಿ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ಅವರು ಬೆಂಗಳೂರಿನ ಒಂದು ಯುವ ಸಂಭ್ರಮದಲ್ಲಿ ಯುವಕರನ್ನ ಪದಾಧಿಕಾರ ಕೊಡುವಂತ ಒಂದು ಸಮಾವೇಶದಲ್ಲಿ ಮಂಡ್ಯದವರು ಛತ್ರಿಗಳು ಅಂತ ಹೇಳಿದ್ರಲ್ಲ, ಅವರಲ್ಲ, ಇಲ್ಲಿ ಚಕ್ರವರ್ತಿಗಳು ಬದುಕಿದ್ದು. ಎಸ್ ಎಂ ಕೃಷ್ಣ ಅವರು, ಎಚ್ ಟಿ ವೀರಣ್ಣಗೌಡರು, ಮಾದೇಗೌಡರು, ಚೌಡಯ್ಯನವರು, ಪುಟ್ಟಣ್ಣಯ್ಯನವರು, ಎಸ್ ಇಂಥ ಪುಣ್ಯಾತ್ಮರು ಬದುಕಿದಂತಹ ಜಾಗವನ್ನ ಛತ್ರಿಗಳು ಅಂದಾರೆ ಕೆ ವಿ ಶಂಕರೇಗೌಡರು. ಸೊ ಇಲ್ಲಿ ಇಡೀ ಭಾರತದಲ್ಲಿ ಮೊದಲು ಸ್ವಾತಂತ್ರ್ಯ ಚಳುವಳಿ ಶುರು ಆಗಿದೆ ಮಂಡ್ಯದಲ್ಲಿ. ಆ ಕಾರಣ ಮಂಡ್ಯದ ಬಗ್ಗೆ ಗೌರವ ಇಲ್ಲ. ಮುಂದೆ ಏನಾದ್ರು Z P T P election ಇವ್ರು ವೋಟ್ ಕೇಳಕ್ ಬಂದ್ರೆ ನಾವು ಖಂಡಿತ ಕಾಂಗ್ರೆಸ್ ವೋಟ್ ಹಾಕಲ್ಲ. ಸಗಣಿ ಸಗಣಿ ಏರಿಸ್ತೀವಿ, ಸಗಣಿ ಏರಿಸ್ತೀವಿ, ಮಸಿ ಬಳಿತೀವಿ, ಈ ಛತ್ರಿ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀವಿ, ಈ ಬಂಡೆ ಹೊಡೆದು ಪ್ರತಿಭಟನೆ ಮಾಡ್ತೀವಿ. ಡಿ ಕೆ ಶಿವಕುಮಾರ್ಗೆ ಇನ್ನು ಮುಂದೆ ಮಂಡ್ಯಕ್ಕೆ ಕಾಲಿಡಕ್ ನಾವು ಬಿಡೋದಿಲ್ಲ. ಇದು ಸಾಗರೋಪಾದಿಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಖಂಡಿಸ್ತೀವಿ. ಮಂಡ್ಯದ ಬಗ್ಗೆ ಗೌರವ ಇರಬೇಕು. ಎಸ್ ಎಂ ಕೃಷ್ಣ ಅವರಿಂದ ಏನ್ ಕಲ್ತಿರೋದು ಇವರು? ಎಸ್ ಎಂ ಕೃಷ್ಣ ಅವರು ಮಾತಾಡ್ತಾ ಇದ್ರೆ ಒಂದೊಂದು ಮಾತು ಅಳುಕು ತೂಗುವಂತದ್ದಿತ್ತು. ಅಂತ ಇಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ದು ದುರಂಕಾರದ ವರ್ತನೆ. ಒಬ್ಬ ಕಲ್ಗಳ್ಳ, ಇಡಿ ರೇಡ್ ಆಗಿರೋರು, ಜೈಲ್ಗೆ ಹೋಗಿ ಬಂದವರು, ತಿಹಾರ್ ಜೈಲಲ್ಲಿ ಇದ್ದವರು ಮುಖ್ಯಮಂತ್ರಿ ಕನಸು ಕಾಣ್ತಿದ್ದಾರೆ. ಕರ್ನಾಟಕ ಕಂಡಂತ ದುರಂತ ಮುಖ್ಯಮಂತ್ರಿ ಆಗ್ತಾರೆ ಮುಖ್ಯಮಂತ್ರಿ ಆದ್ರೆ. ಉಗ್ರವಾದ ಹೋರಾಟ ಕರ್ನಾಟಕದಾದ್ಯಂತ ನಡೆಯುತ್ತೆ. ಈ ಮನುಷ್ಯನ್ಗೆ ನಾವು ತಿರಸ್ಕರಿಸ್ತೀವಿ, ಬಹಿಷ್ಕರಿಸ್ತೀವಿ. ಒಬ್ಬ ಎಂ ಎಲ್ ಎ ಆಗೋಕ್ಕೂ ಯೋಗ್ಯತೆ ಇಲ್ಲ ಈ ಮನುಷ್ಯನಿಗೆ.
ಕನ್ನಡ ಸೇನೆ ಮಂಜು ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಅವ್ರನ್ನು ಮಾತಾಡಿಸ್ತೀನಿ. ಸರ್, ಇವತ್ತು ನೀವು ಕೂಡ ಪ್ರತಿಭಟನೆ ಮಾಡ್ತಾ ಇದ್ರಿ, ಆದ್ರೆ ಮಂಡ್ಯ ಜನರ ಕ್ಷಮೆ ಕೇಳುವಂತ ಕೆಲಸವನ್ನ DK Shivakumar ಮಾಡ್ತಾ ಇಲ್ಲ.
DK Shivakumar ಅವರು ಮಂಡ್ಯದ ಜನರನ್ನ ಛತ್ರಿ ಎಂಬ ಭಾವನೆಗೆ ನಾವು ಫಸ್ಟೇ ವಿರೋಧವನ್ನ ಮಾಡಿದ್ದೇವೆ. ಮಂಡ್ಯ ಜಿಲ್ಲೆಗೆ ತನ್ನದೇ ಆದಂತ ಗತ ವೈಭವ ಇದೆ. ಗಂಡು ಮೆಟ್ಟಿದ ನಾಡು ಮಂಡ್ಯ. ಮಂಡ್ಯದ ಜನರ ಸಹಕಾರ ನಿಮಗ್ ಬೇಕು ಚುನಾವಣೆ ನಿಲ್ಲೋದಿಕ್ಕೆ. ಪ್ರಚಾರ ಮಾಡುವಾಗ ಬಹಳಷ್ಟು ಸಾರಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಮಾತನಾಡ್ತೀರಿ. ಅದೇ ಮಂಡ್ಯ ಜಿಲ್ಲೆಯ ಜನರ ಭಾವನೆಯನ್ನ ಕೆಣಕುವ ಸಂದರ್ಭದಲ್ಲಿ ಮಾತನಾಡುವಾಗ ಮಂಡ್ಯ ಜಿಲ್ಲೆ ನೆನಪಾಗಲ್ವಾ ನಿಮ್ಗೆ? ಮಂಡ್ಯ ಅಂದ್ರೆ ಏನ್ ಅನ್ಕೊಂಡಿದ್ದೀರಿ ಸ್ವಾಮಿ? ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಮಂಡ್ಯದವರು ಛತ್ರಪತಿಗಳು ನಾವು. ಒಬ್ಬೊಬ್ರು ಮಂಡ್ಯ ಜಿಲ್ಲೆಯ ಜನ ಸೂರ್ರಿದೀವಿ. ಪಾಳೆಗಾರರು ಇರುವಂತ ಜಿಲ್ಲೆ ಮಂಡ್ಯ. ನೀವೆಲ್ಲೋ ಒಂದ್ ಕಡೆ ಬಂಡೆಕಲ್ಲಿಂದ ಬಂದು ಇವತ್ತು ದುಡ್ಡು ಮಾಡಿದೀವಿ ಅಹಂಕಾರವನ್ನ ಅಧಿಕಾರಕ್ಕೋಸ್ಕರ. ಎಷ್ಟ್ ಸ್ವಾಮಿ ಶಾಶ್ವತ ಅಧಿಕಾರ? ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಅಧಿಕಾರ. ಆದ್ರೆ ಮಂಡ್ಯ ಜಿಲ್ಲೆ ಋಣ ನೀವು ತೀರ್ಸಕ್ಕಾಗತ್ತಾ? ನೂರ ಐವತ್ ಮೂರು ದಿನ ಕಾವೇರಿ ನೀರಿಗಾಗಿ ಹೋರಾಟ ಮಾಡಿದ್ವಲ್ಲ ನೀವು. ಮೊನ್ನೆ ತಮಿಳ್ನಾಡಿಗೆ ಹೋಗಿ ಬಂದು ನೀರಾವರಿಗೆ ಹೋರಾಟ ಮಾಡಿದ್ರಲ್ಲ, ನೀರ್ ಬಿಟ್ರಲ್ಲ, ಈ ನೀವು ಸ್ಟಾಲಿನ್ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ದೀರಾ. ಇದು ಉಗ್ರ ಹೋರಾಟ. ನಾವು ಮಂಡ್ಯ ಜಿಲ್ಲೆಗೆ ಬಿಡಕ್ ಬರೋದಕ್ಕೆ ಬಿಡಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ಆ ನಾಗೇಂದ್ರ ಬಾಬು, ಗಮನಿಸಬಹುದು ಇಲ್ಲಿ ಮುಂದೆ ಅವರು ಜಡ್ ಪಿ ಟಿಪಿ ಚುನಾವಣೆ ಸಂದರ್ಭದಲ್ಲಿ ಮಂಡ್ಯಕ್ಕೆ ಬರುವಂತದ್ದು, ಆ ಸಂದರ್ಭದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಅನ್ನೋ ಮೂಲಕ ಅವರು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳುವವರೆಗೂ ನಾವು ಬಿಡೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇರುವಂತದ್ದು. Nagendra Babu,
Okay, thank you Ananda ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರಮುಖವಾಗಿ ಪಚ್ಚೆ ನಂಜುಂಡಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮೊದಲಿಗೆ ನಾನು ಮಾತಾಡಿಸ್ತೀನಿ. ಸರ್, DK Shivakumar ಅವರು ಹೇಳಿದಂತ ಒಂದು ಮಾತು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಜೊತೆಗೆ ನಿನ್ನೆ ಸಂಜೆವರೆಗೂ ಕೂಡ ಪ್ರತಿಭಟನೆ ಮಾಡೋದಿಲ್ಲ, ನೀವು ಸಮ ಕ್ಷಮೆ ಕೇಳಿದ್ರೆ ಅಂತ ಹೇಳಿದ್ರು. ಆದ್ರೆ ಕ್ಷಮೆ ಕೇಳುವಂತೆ ಮಾಡೋ ಕ್ಷಮೆ ಕೇಳುವಂತ ಕೆಲಸನೇ ಮಾಡ್ಲಿಲ್ಲ. ಏನ್ ಸರ್ ಅವರ ಏನ್ ನಡೆ ಏನ್ ಅನಿಸ್ತದೆ ಅಂತ?
ಅವ್ರದ್ದು ದುರಂಕಾರದ ವರ್ತನೆ. ಕಳೆದ ಚುನಾವಣೆಯಲ್ಲಿ ಮಂಡ್ಯಕ್ಕೆ ಬಂದು ಭಿಕ್ಷೆ ಕೇಳಿದ್ರು, ಪೆನ್ನು ಪೇಪರ್ ಕೊಡಿ, ನಾ ಮಂಡ್ಯನ ಬದಲಾಯಿಸ್ತೀನಿ, ಕರ್ನಾಟಕನ ಬದಲಾಯಿಸ್ತೀನಿ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ಅವರು ಬೆಂಗಳೂರಿನ ಒಂದು ಯುವ ಸಂಭ್ರಮದಲ್ಲಿ ಯುವಕರನ್ನ ಪದಾಧಿಕಾರ ಕೊಡುವಂತ ಒಂದು ಸಮಾವೇಶದಲ್ಲಿ ಮಂಡ್ಯದವರು ಛತ್ರಿಗಳು ಅಂತ ಹೇಳಿದ್ರಲ್ಲ, ಅವರಲ್ಲ, ಇಲ್ಲಿ ಚಕ್ರವರ್ತಿಗಳು ಬದುಕಿದ್ದು. ಎಸ್ ಎಂ ಕೃಷ್ಣ ಅವರು, ಎಚ್ ಟಿ ವೀರಣ್ಣಗೌಡರು, ಮಾದೇಗೌಡರು, ಚೌಡಯ್ಯನವರು, ಪುಟ್ಟಣ್ಣಯ್ಯನವರು, ಎಸ್ ಇಂಥ ಪುಣ್ಯಾತ್ಮರು ಬದುಕಿದಂತಹ ಜಾಗವನ್ನ ಛತ್ರಿಗಳು ಅಂದಾರೆ ಕೆ ವಿ ಶಂಕರೇಗೌಡರು. ಸೊ ಇಲ್ಲಿ ಇಡೀ ಭಾರತದಲ್ಲಿ ಮೊದಲು ಸ್ವಾತಂತ್ರ್ಯ ಚಳುವಳಿ ಶುರು ಆಗಿದೆ ಮಂಡ್ಯದಲ್ಲಿ. ಆ ಕಾರಣ ಮಂಡ್ಯದ ಬಗ್ಗೆ ಗೌರವ ಇಲ್ಲ. ಮುಂದೆ ಏನಾದ್ರು Z P T P election ಇವ್ರು ವೋಟ್ ಕೇಳಕ್ ಬಂದ್ರೆ ನಾವು ಖಂಡಿತ ಕಾಂಗ್ರೆಸ್ ವೋಟ್ ಹಾಕಲ್ಲ. ಸಗಣಿ ಸಗಣಿ ಏರಿಸ್ತೀವಿ, ಸಗಣಿ ಏರಿಸ್ತೀವಿ, ಮಸಿ ಬಳಿತೀವಿ, ಈ ಛತ್ರಿ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀವಿ, ಈ ಬಂಡೆ ಹೊಡೆದು ಪ್ರತಿಭಟನೆ ಮಾಡ್ತೀವಿ. DK Shivakumar ಗೆ ಇನ್ನು ಮುಂದೆ ಮಂಡ್ಯಕ್ಕೆ ಕಾಲಿಡಕ್ ನಾವು ಬಿಡೋದಿಲ್ಲ. ಇದು ಸಾಗರೋಪಾದಿಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಖಂಡಿಸ್ತೀವಿ. ಮಂಡ್ಯದ ಬಗ್ಗೆ ಗೌರವ ಇರಬೇಕು. ಎಸ್ ಎಂ ಕೃಷ್ಣ ಅವರಿಂದ ಏನ್ ಕಲ್ತಿರೋದು ಇವರು? ಎಸ್ ಎಂ ಕೃಷ್ಣ ಅವರು ಮಾತಾಡ್ತಾ ಇದ್ರೆ ಒಂದೊಂದು ಮಾತು ಅಳುಕ್ ತೂಗುವಂತದ್ದಿತ್ತು. ಅಂತ ಇಂತಹ ಸಂದರ್ಭದಲ್ಲಿ DK Shivakumar ದು ದುರಂಕಾರದ ವರ್ತನೆ. ಒಬ್ಬ ಕಲ್ಗಳ್ಳ, ಇಡಿ ರೇಡ್ ಆಗಿರೋರು, ಜೈಲ್ಗೆ ಹೋಗಿ ಬಂದವರು, ತಿಹಾರ್ ಜೈಲಲ್ಲಿ ಇದ್ದವರು ಮುಖ್ಯಮಂತ್ರಿ ಕನಸು ಕಾಣ್ತಿದ್ದಾರೆ. ಕರ್ನಾಟಕ ಕಂಡಂತ ದುರಂತ ಮುಖ್ಯಮಂತ್ರಿ ಆಗ್ತಾರೆ ಮುಖ್ಯಮಂತ್ರಿ ಆದ್ರೆ. ಉಗ್ರವಾದ ಹೋರಾಟ ಕರ್ನಾಟಕದಾದ್ಯಂತ ನಡೆಯುತ್ತೆ. ಈ ಮನುಷ್ಯನ್ಗೆ ನಾವು ತಿರಸ್ಕರಿಸ್ತೀವಿ, ಬಹಿಷ್ಕರಿಸ್ತೀವಿ. ಒಬ್ಬ ಎಂ ಎಲ್ ಎ ಆಗೋಕ್ಕೂ ಯೋಗ್ಯತೆ ಇಲ್ಲ ಈ ಮನುಷ್ಯನಿಗೆ.
ಕನ್ನಡ ಸೇನೆ ಮಂಜು ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಅವ್ರನ್ನು ಮಾತಾಡಿಸ್ತೀನಿ. ಸರ್, ಇವತ್ತು ನೀವು ಕೂಡ ಪ್ರತಿಭಟನೆ ಮಾಡ್ತಾ ಇದ್ರಿ, ಆದ್ರೆ ಮಂಡ್ಯ ಜನರ ಕ್ಷಮೆ ಕೇಳುವಂತ ಕೆಲಸವನ್ನ DK Shivakumar ಮಾಡ್ತಾ ಇಲ್ಲ.
DK Shivakumar ಅವರು ಮಂಡ್ಯದ ಜನರನ್ನ ಛತ್ರಿ ಎಂಬ ಭಾವನೆಗೆ ನಾವು ಫಸ್ಟೇ ವಿರೋಧವನ್ನ ಮಾಡಿದ್ದೇವೆ. ಮಂಡ್ಯ ಜಿಲ್ಲೆಗೆ ತನ್ನದೇ ಆದಂತ ಗತ ವೈಭವ ಇದೆ. ಗಂಡು ಮೆಟ್ಟಿದ ನಾಡು ಮಂಡ್ಯ. ಮಂಡ್ಯದ ಜನರ ಸಹಕಾರ ನಿಮಗ್ ಬೇಕು ಚುನಾವಣೆ ನಿಲ್ಲೋದಿಕ್ಕೆ. ಪ್ರಚಾರ ಮಾಡುವಾಗ ಬಹಳಷ್ಟು ಸಾರಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಮಾತನಾಡ್ತೀರಿ. ಅದೇ ಮಂಡ್ಯ ಜಿಲ್ಲೆಯ ಜನರ ಭಾವನೆಯನ್ನ ಕೆಣಕುವ ಸಂದರ್ಭದಲ್ಲಿ ಮಾತನಾಡುವಾಗ ಮಂಡ್ಯ ಜಿಲ್ಲೆ ಮೇಲೆ ನೆನಪಾಗಲ್ವಾ ನಿಮ್ಗೆ?
ಮಂಡ್ಯ ಅಂದ್ರೆ ಏನ್ ಅನ್ಕೊಂಡಿದ್ದೀರಿ ಸ್ವಾಮಿ? ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಮಂಡ್ಯದವರು ಛತ್ರಪತಿಗಳು ನಾವು. ಒಬ್ಬೊಬ್ರು ಮಂಡ್ಯ ಜಿಲ್ಲೆಯ ಜನ ಸೂರ್ರಿದೀವಿ. ಪಾಳೆಗಾರರು ಇರುವಂತ ಜಿಲ್ಲೆ ಮಂಡ್ಯ. ನೀವೆಲ್ಲೋ ಒಂದ್ ಕಡೆ ಬಂಡೆಕಲ್ಲಿಂದ ಬಂದು ಇವತ್ತು ದುಡ್ಡು ಮಾಡಿದೀವಿ ಅಹಂಕಾರವನ್ನ ಅಧಿಕಾರಕ್ಕೋಸ್ಕರ. ಎಷ್ಟ್ ಸ್ವಾಮಿ ಶಾಶ್ವತ ಅಧಿಕಾರ? ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಅಧಿಕಾರ. ಆದ್ರೆ ಮಂಡ್ಯ ಜಿಲ್ಲೆ ಋಣ ನೀವು ತೀರ್ಸಕ್ಕಾಗತ್ತಾ? ನೂರ ಐವತ್ ಮೂರು ದಿನ ಕಾವೇರಿ ನೀರಿಗಾಗಿ ಹೋರಾಟ ಮಾಡಿದ್ವಲ್ಲ, ನೀವು ಮೊನ್ನೆ ತಮಿಳ್ನಾಡಿಗೆ ಹೋಗಿ ಬಂದು ನೀರಾವರಿಗೆ ಹೋರಾಟ ಮಾಡಿದ್ರಲ್ಲ, ನೀರ್ ಬಿಟ್ರಲ್ಲ, ಈ ನೀವು ಸ್ಟಾಲಿನ್ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ದೀರಾ. ಇದು ಉಗ್ರ ಹೋರಾಟ. ನಾವು ಮಂಡ್ಯ ಜಿಲ್ಲೆಗೆ ಬಿಡಕ್ ಬರೋದಕ್ಕೆ ಬಿಡಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ಆ ನಾಗೇಂದ್ರ ಬಾಬು, ಗಮನಿಸಬಹುದು ಇಲ್ಲಿ ಮುಂದೆ ಅವರು ಜಡ್ ಪಿ ಟಿಪಿ ಚುನಾವಣೆ ಸಂದರ್ಭದಲ್ಲಿ ಮಂಡ್ಯಕ್ಕೆ ಬರುವಂತದ್ದು, ಆ ಸಂದರ್ಭದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಅನ್ನೋ ಮೂಲಕ ಅವರು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳುವವರೆಗೂ ನಾವು ಬಿಡೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇರುವಂತದ್ದು. Nagendra Babu,
Okay, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರಮುಖವಾಗಿ ಪಚ್ಚೆ ನಂಜುಂಡಸ್ವಾಮಿ ಅವರಿದ್ದಾರೆ, ಅವ್ರನ್ನೇ ಮೊದಲಿಗೆ ನಾನು ಮಾತಾಡಿಸ್ತೀನಿ. ಸರ್, DK Shivakumar ಅವರು ಹೇಳಿದಂತ ಒಂದು ಮಾತು ಮಂಡ್ಯ ಜನರ ಆಕ್ರೋಶಕ್ಕೆ ಕಾರಣ ಆಗಿದ್ದಾರೆ ಆಗಿದೆ. ಜೊತೆಗೆ ನಿನ್ನೆ ಸಂಜೆವರೆಗೂ ಕೂಡ ಪ್ರತಿಭಟನೆ ಮಾಡೋದಿಲ್ಲ, ನೀವು ಸಮ ಕ್ಷಮೆ ಕೇಳಿದ್ರಿ ಅಂತ ಹೇಳಿದ್ರು. ಆದ್ರೆ ಕ್ಷಮೆ ಕೇಳುವಂತೆ ಮಾಡೋ ಕ್ಷಮೆ ಕೇಳುವಂತ ಕೆಲಸನೇ ಮಾಡ್ಲಿಲ್ಲ. ಏನ್ ಸರ್ ಅವರ ಏನ್ ನಡೆ ಏನ್ ಅನಿಸ್ತದೆ ಅಂತ?
ಅವ್ರದ್ದು ದುರಂಕಾರದ ವರ್ತನೆ. ಕಳೆದ ಚುನಾವಣೆಯಲ್ಲಿ ಮಂಡ್ಯಕ್ಕೆ ಬಂದು ಭಿಕ್ಷೆ ಕೇಳಿದ್ರು, ಪೆನ್ನು ಪೇಪರ್ ಕೊಡಿ, ನಾ ಮಂಡ್ಯನ ಬದಲಾಯಿಸ್ತೀನಿ, ಕರ್ನಾಟಕನ ಬದಲಾಯಿಸ್ತೀನಿ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ಅವರು ಬೆಂಗಳೂರಿನ ಒಂದು ಯುವ ಸಂಭ್ರಮದಲ್ಲಿ ಯುವಕರನ್ನ ಪದಾಧಿಕಾರ ಕೊಡುವಂತ ಒಂದು ಸಮಾವೇಶದಲ್ಲಿ ಮಂಡ್ಯದವರು ಛತ್ರಿಗಳು ಅಂತ ಹೇಳಿದ್ರಲ್ಲ, ಅವರಲ್ಲ, ಇಲ್ಲಿ ಚಕ್ರವರ್ತಿಗಳು ಬದುಕಿದ್ದು. ಎಸ್ ಎಂ ಕೃಷ್ಣ ಅವರು, ಎಚ್ ಟಿ ವೀರಣ್ಣಗೌಡರು, ಮಾದೇಗೌಡರು, ಚೌಡಯ್ಯನವರು, ಪುಟ್ಟಣ್ಣಯ್ಯನವರು, ಎಸ್ ಇಂಥ ಪುಣ್ಯಾತ್ಮರು ಬದುಕಿದಂತಹ ಜಾಗವನ್ನ ಛತ್ರಿಗಳು ಅಂದಾರೆ ಕೆ ವಿ ಶಂಕರೇಗೌಡರು. ಸೊ ಇಲ್ಲಿ ಇಡೀ ಭಾರತದಲ್ಲಿ ಮೊದಲು ಸ್ವಾತಂತ್ರ್ಯ ಚಳುವಳಿ ಶುರು ಆಗಿದೆ ಮಂಡ್ಯದಲ್ಲಿ. ಆ ಕಾರಣ ಮಂಡ್ಯದ ಬಗ್ಗೆ ಗೌರವ ಇಲ್ಲ. ಮುಂದೆ ಏನಾದ್ರು Z P T P election ಇವ್ರು ವೋಟ್ ಕೇಳಕ್ ಬಂದ್ರೆ ನಾವು ಖಂಡಿತ ಕಾಂಗ್ರೆಸ್ ವೋಟ್ ಹಾಕಲ್ಲ. ಸಗಣಿ ಸಗಣಿ ಏರಿಸ್ತೀವಿ, ಸಗಣಿ ಏರಿಸ್ತೀವಿ, ಮಸಿ ಬಳಿತೀವಿ, ಈ ಛತ್ರಿ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀವಿ, ಈ ಬಂಡೆ ಹೊಡೆದು ಪ್ರತಿಭಟನೆ ಮಾಡ್ತೀವಿ. DK Shivakumar ಗೆ ಇನ್ನು ಮುಂದೆ ಮಂಡ್ಯಕ್ಕೆ ಕಾಲಿಡಕ್ ನಾವು ಬಿಡೋದಿಲ್ಲ. ಇದು ಸಾಗರೋಪಾದಿಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಖಂಡಿಸ್ತೀವಿ. ಮಂಡ್ಯದ ಬಗ್ಗೆ ಗೌರವ ಇರಬೇಕು. ಎಸ್ ಎಂ ಕೃಷ್ಣ ಅವರಿಂದ ಏನ್ ಕಲ್ತಿರೋದು ಇವರು? ಎಸ್ ಎಂ ಕೃಷ್ಣ ಅವರು ಮಾತಾಡ್ತಾ ಇದ್ರೆ ಒಂದೊಂದು ಮಾತು ಅಳುತ್ತು ಹೋಗುವಂತದ್ದಿತ್ತು. ಅಂತ ಇಂತಹ ಸಂದರ್ಭದಲ್ಲಿ DK Shivakumar ದು ದುರಂಕಾರದ ವರ್ತನೆ. ಒಬ್ಬ ಕಲ್ಗಳ್ಳ, ಇಡಿ ರೇಡ್ ಆಗಿರೋರು, ಜೈಲ್ಗೆ ಹೋಗಿ ಬಂದವರು, ತಿಹಾರ್ ಜೈಲಲ್ಲಿ ಇದ್ದವರು ಮುಖ್ಯಮಂತ್ರಿ ಕನಸು ಕಾಣ್ತಿದ್ದಾರೆ. ಕರ್ನಾಟಕ ಕಂಡಂತ ದುರಂತ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆದ್ರೆ ಉಗ್ರವಾದ ಹೋರಾಟ ಕರ್ನಾಟಕದಾದ್ಯಂತ ನಡೆಯುತ್ತೆ. ಈ ಮನುಷ್ಯನ್ಗೆ ನಾವು ತಿರಸ್ಕರಿಸ್ತೀವಿ, ಬಹಿಷ್ಕರಿಸ್ತೀವಿ. ಒಬ್ಬ ಎಂ ಎಲ್ ಎ ಆಗೋಕ್ಕೂ ಯೋಗ್ಯತೆ ಇಲ್ಲ ಈ ಮನುಷ್ಯನಿಗೆ.
ಕನ್ನಡ ಸೇನೆ ಮಂಜು ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಅವ್ರನ್ನು ಮಾತಾಡಿಸ್ತೀನಿ. ಸರ್, ಇವತ್ತು ನೀವು ಕೂಡ ಪ್ರತಿಭಟನೆ ಮಾಡ್ತಾ ಇದ್ರಿ, ಆದ್ರೆ ಮಂಡ್ಯ ಜನರ ಕ್ಷಮೆ ಕೇಳುವಂತ ಕೆಲಸವನ್ನ DK Shivakumar ಮಾಡ್ತಾ ಇಲ್ಲ.
DK Shivakumar ಅವರು ಮಂಡ್ಯದ ಜನರನ್ನ ಛತ್ರಿ ಎಂಬ ಭಾವನೆಗೆ ನಾವು ಫಸ್ಟೇ ವಿರೋಧವನ್ನ ಮಾಡಿದ್ದೇವೆ. ಮಂಡ್ಯ ಜಿಲ್ಲೆಗೆ ತನ್ನದೇ ಆದಂತ ಗತ ವೈಭವ ಇದೆ. ಗಂಡು ಮೆಟ್ಟಿದ ನಾಡು ಮಂಡ್ಯ. ಮಂಡ್ಯದ ಜನರ ಸಹಕಾರ ನಿಮಗ್ ಬೇಕು ಚುನಾವಣೆ ನಿಲ್ಲೋದಿಕ್ಕೆ. ಪ್ರಚಾರ ಮಾಡುವಾಗ ಬಹಳಷ್ಟು ಸಾರಿ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಮಾತನಾಡ್ತೀರಿ. ಅದೇ ಮಂಡ್ಯ ಜಿಲ್ಲೆಯ ಜನರ ಭಾವನೆಯನ್ನ ಕೆಣಕುವ ಸಂದರ್ಭದಲ್ಲಿ ಮಾತನಾಡುವಾಗ ಮಂಡ್ಯ ಜಿಲ್ಲೆ ಮೇಲೆ ನೆನಪಾಗಲ್ವಾ ನಿಮ್ಗೆ? ಮಂಡ್ಯ ಅಂದ್ರೆ ಏನ್ ಅನ್ಕೊಂಡಿದ್ದೀರಿ ಸ್ವಾಮಿ? ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಮಂಡ್ಯದವರು ಛತ್ರಪತಿಗಳು ನಾವು. ಒಬ್ಬೊಬ್ರು ಮಂಡ್ಯ ಜಿಲ್ಲೆಯ ಜನ ಸೂರ್ರಿದೀವಿ. ಪಾಳೆಗಾರರು ಇರುವಂತ ಜಿಲ್ಲೆ ಮಂಡ್ಯ. ನೀವೆಲ್ಲೋ ಒಂದ್ ಕಡೆ ಬಂಡೆಕಲ್ಲಿಂದ ಬಂದು ಇವತ್ತು ದುಡ್ಡು ಮಾಡಿದೀವಿ ಅಹಂಕಾರವನ್ನ ಅಧಿಕಾರಕ್ಕೋಸ್ಕರ. ಎಷ್ಟ್ ಸ್ವಾಮಿ ಶಾಶ್ವತ ಅಧಿಕಾರ? ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಅಧಿಕಾರ. ಆದ್ರೆ ಮಂಡ್ಯ ಜಿಲ್ಲೆ ಋಣ ನೀವು ತೀರ್ಸಕ್ಕಾಗತ್ತಾ? ನೂರ ಐವತ್ ಮೂರು ದಿನ ಕಾವೇರಿ ನೀರಿಗಾಗಿ ಹೋರಾಟ ಮಾಡಿದ್ವಲ್ಲ ನೀವು. ಮೊನ್ನೆ ತಮಿಳ್ನಾಡಿಗೆ ಹೋಗಿ ಬಂದು ನೀರಾವರಿಗೆ ಹೋರಾಟ ಮಾಡಿದ್ರು, ನೀರ್ ಬಿಟ್ರಲ್ಲ. ಈ ನೀವು ಸ್ಟಾಲಿನ್ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ದೀರಾ. ಇದು ಉಗ್ರ ಹೋರಾಟ. ನಾವು ಮಂಡ್ಯ ಜಿಲ್ಲೆಗೆ ಬಿಡಕ್ ಬರೋದಕ್ಕೆ ಬಿಡಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ಆ ನಾಗೇಂದ್ರ ಬಾಬು, ಗಮನಿಸಬಹುದು ಇಲ್ಲಿ ಮುಂದೆ ಅವರು ಜಡ್ಪಿ ಟಿಪಿ ಚುನಾವಣೆ ಸಂದರ್ಭದಲ್ಲಿ ಮಂಡ್ಯಕ್ಕೆ ಬರುವಂತದ್ದು, ಆ ಸಂದರ್ಭದಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಅನ್ನೋ ಮೂಲಕ ಅವರು ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಕೇಳುವವರೆಗೂ ನಾವು ಬಿಡೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇರುವಂತದ್ದು. Nagendra Babu.
Okay, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.